ರೀ ರೀ ಬರ್ರಿ, ಎಲ್ರಿ ಹೋಗಿದ್ರಿ ಇಷ್ಟ ದಿನ? ಬರ್ರಿ, ಹೋಯ್ತು ಬರ್ರಿ. ನಿಮ್ಗೆ ಯಾವಳೋ ಕಿತ್ತೋಗಿರೋ ಮನೆಯಾಳಿನ ಬೇರೆ ಕರ್ಕೊಬಿಟ್ಟು ಬಂದು ಮಡಿಕೊಂಡಿದ್ದೀರಂತಲ್ಲ ಮನೆಯಾಗೆ, ನಿಮ್ಮನ್ ಬಿಟ್ಬಿಡ್ತೀನಿ ಅಂತ ಅನ್ಕೊಬಿಟ್ರ? ಎಲ್ಲೋಗಿದ್ರಿ? ಮನೆ ಜಮೀನು ಎಲ್ಲ ಅಡ ಇಕ್ಬಿಟ್ಟು ಎಲ್ಲ ಸಾಲ ಮಾಡಿ ಬುಸ ಬಿಸಾಕ್ಬಿಟ್ಟು ಮನೆಯಾಗೆ ಏನ್ ಮಾಡ್ಬೇಕು ಅಂತ ಅನ್ಕೊಂಡಿದ್ರಿ ನೀವಂತೂ? ಆ ನಮ್ಮನ್ನೆಲ್ಲ ಸರ್ವ ನಾಶ ಬುಡು ನಾಶ ಮಾಡ್ಬೇಕು ಅಂತ ಅನ್ಕೊಂಡಿದ್ರೆ ಎಲ್ಲೋಗಿದ್ರಿ ಇಷ್ಟ ದಿನ? ಯಾವಳೋ ಕಿತ್ತೋದವಳನ್ನ ಕರ್ಕೊಂಡೋಗ್ಬಿಟ್ಟು ಓಡೋಗ್ಬಿಟ್ಟಿದ್ರ ಏನು? ಬರ್ರಿ, ಈ ಬಂಗಾರಮ್ಮ ಏನು ಅಂತ ಹೇಳ್ಬಿಟ್ಟು ಇವತ್ತು ತೋರಿಸ್ತಾಳೆ ನಿಮ್ಗೆಲ್ಲನೂ. ನನ್ನೇ ನಿನಗೆ ಇಷ್ಟೆಲ್ಲ ಮಾಡಿದಿರಾ ಅಂತಂದ್ರೆ ಸೈಸಕ್ಕೆ ಸೈಸಕ್ಕಾಯ್ತಿಲ್ಲ ನನ್ಗಂತೂ. ಬರ್ರಿ ಬರ್ರಿ, ಐತೆ ನಿಮ್ಗೆ ಎಲ್ರಿಗೂ ಸರಿಯಾಗೈತ್ ಬರ್ರಿ. ಗ್ರಾಚಾರ ಗ್ರಾಚಾರ ಬುಡ್ಸ್ಬಿಡ್ತೀನಿ ಇವತ್ತು, ಯಾರನ್ನೂ ಸುಮ್ಮನೆ ಬಿಡಕ್ಕಿಲ್ಲ ನಿಮ್ಮನ್ನ. ಲೇ ಯಾವಳೆ ಅವಳು? ನನ್ ಗಂಡು ನೇನಿಯ ಬುಟ್ಟಿಗೆ ಹಾಕೊಂಡು ಕರ್ಕೊಂಡ್ ಬಂದಿರೋಳು. ಬಾರೆ ಲೇ ಬಾರೆ, ಯಾವಳ ಕಿತ್ತೋದಳು ಈಚೆ ಕಡೆಗೆ ಬಾರೆ. ಈ ಬಂಗಾರಮ್ಮ ಏನು ಅಂತ ನಿಂಗೆ ಗೊತ್ತಿಲ್ಲ ಅನ್ನಿಸ್ತದೆ, ಅದಕ್ಕೆ ಹಿಂಗೆಲ್ಲ ಮಾಡಿದ್ಯಾ ಅನ್ನಿಸ್ತದೆ. ಲೇ ಯಾರ್ಲ ಇದ್ರ ಮನ್ಯಾಗೆ? ರೀ ಬತ್ತೀರ ಈಚೆ ಕಡೆಗೆಲ್ಲ? ನಾನೇ ಮನೆಯೆಲ್ಲ ಹುಡ್ಕಾಡ್ಬೇಕಾ? ಯಾರ್ ನೀನು? ಇದು ಯಾಕೆ ಹಿಂಗ್ ಮನೆ ಒಳಗಡೆ ಒಂದ್ ಬಾಯ್ ಬಾಯ್ ಬಡ್ಕತಾ ಇದೀಯಲ್ಲ? ನಿಂಗೇನೋ ರೋಗ ಈಗ ಬಂದ್ಬಿಟ್ಟೈತಾ ಅಂತ ಹೇಳ್ಬಿಟ್ಟು ಲಬ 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 ಅಂತ ಬಾಯ್ ಬಡ್ಕತಾ ಇದೀಯಾ? ನೆಮ್ಮದಿಯಾಗಿ ಮನೆ ಕಳಕ್ಕೂ ಬಿಡಕ್ಕಿಲ್ವಲ್ಲ? ಬಾಕ್ಲೆಲ್ಲ ಮುಚ್ಚಿದ್ದೆ. ಹಾ, ಅದ್ ಹೆಂಗ್ ಏಳ್ದೆ ಕೇಳ್ದೆ ತೆಕ್ಕೊಂಡು ಒಳಗಡೆಗೆ ಬಂದ್ಬಿಡ್ತಿರೋ ಕಣವ ನಾಕಾಣಿ. ಹಾ, ಏನ್ ನಿಮ್ ಸಮಸ್ಯೆ? ಅಯ್ಯೋ ಅಯ್ಯೋ ಅಯ್ಯೋ, ಕಿತ್ತೋದೋಳೆ, ನಮ್ಮನೆಗೆ ಬಂದ್ಬಿಟ್ಟು ನನ್ನೇ ನೀನ್ ಯಾರು ಯಾಕೆ ಬಂದೆ ಅಂತ ಹೇಳ್ಬಿಟ್ಟು ಕೇಳೋವಷ್ಟು ಧೈರ್ಯ ಬಂದ್ಬಿಡ್ತೇನೆ ನಿನ್ಗೆ. ಯಾವ್ದೇ ನಿನ್ ಮನೆ? ಆ ಯಾವ್ದು ನಿನ್ ಮನೆ? ಇದೇ ಇದೇ ನನ್ನ ಮನೆ, ನನ್ನ ಗಂಡನ ಮನೆ, ನಾನ್ ಸಂಸಾರ ಮಾಡಿ ಬಾಳಿ ಬದುಕಿರೋ ಮನೆ. ಯಾವಳ ಇವಳು ಇವತ್ತು ಬಂದ್ಬಿಟ್ಟು ಆ ನಂದ್ ಯಾವ್ದೇ ನಿನ್ ಮನೆ ಏನೇ ಅಂತ ಕೇಳ್ತೀಯ ನೀನು? ನೋಡು, ನೀನ್ ಯಾವಳಂತ ನನಗೆ ಗೊತ್ತಿಲ್ಲ, ನೀನ್ ಯಾವ ಸೀಮೆ ಹೇಳಾದ್ರೆ ನನ್ಗೇನಂತೆ, ಅದನ್ನ ಕಟ್ಕೊಂಡು ನನ್ಗೇನಾಗ್ಬೇಕು? ನೋಡು, ನಂಗೆ ಸಿಕ್ಕಾಪಟ್ಟೆ ನಿದ್ದೆ ಬತ್ತೈತೆ. ನಾನ್ ನಿದ್ದೆನ್ ಮಾತ್ರ ತಪ್ಪಿಸ್ಕೊಳಕಿಲ್ಲ, ನನಗೆ ನಿದ್ದೆ ನೆನೆಯ ಮುಖ್ಯ. ಯಾವಾಗೂ ನಂಗೆ ನಿದ್ದೆ ಮಾಡ್ಬೇಕು ನಿದ್ದೆ ಮಾಡ್ಬೇಕು, ನಾನು ನಿದ್ದೆ ಮಾಡ್ಬೇಕು ಅಷ್ಟೇ ನೆನೆಯ. ಹ್ಞೂ, ನಿದ್ದೆ ಮಾಡ್ಲಿಲ್ಲ ಅಂತ ಹೇಳಿದ್ರೆ ನನಗೆ ನಂಗೆ ತಲೆಲ್ಲ ಹಂಗೆ ಟಣ್ಣ ಅಂತ ಹಿಡ್ಕೊಬಿಡ್ತದೆ ನನಗೆ. ಹ್ಞೂ ನೋಡು, ಮುಚ್ಕೊಂಡು ಇಲ್ಲಿಂದ ಹೊಂಟೋಗ್ಬಿಡು. ನನಗೆ ಸುಮ್ಕೇನಿಯ ಬಿ ಪಿ ರೈಸ್ ಮಾಡಬೇಡ ನನಗೆ. ಅಯ್ಯ, ನಿಮ್ದೇ ಮನೆ ಕಳನ ಅಂತಂದ್ರೆ ಹೇಳೋರು ಕೇಳೋರು ಈ ಊರಾಗ ಯಾರು ಇಲ್ಲ ಅನ್ನಿಸ್ತದೆ. ಯಾರು ಬೇಕಾದ್ರು ಮನೆಗೆ ಬರ್ಬೋದು, ಯಾರು ಬೇಕಾದ್ರು ಮನೆಯಿಂದ ಹೋಗ್ಬೋದು, ಯಾರು ಬೇಕಾದ್ರು ಒಳಗಡೆ ನುಗ್ಬೋದು, ಯಾರು ಬೇಕಾದ್ರು ಹೋಗ್ಬೋದು ಅಲ್ವಾ? ಎಲ್ಲ ಮನ್ಯಾಳಿ. ಅಪ್ಪ ಯಪ್ಪ, ಬರೀ ಬಾಯಾಗ ಮಾತಾಡ್ತಾ ಇದ್ರೆ ನನ್ಗೇನಿಯ ಹೊಡಿತೀಯನೇ? ಲೇ, ಇದು ನನ್ನ ಮನೆ, ನನ್ನ ಗಂಡನ ಮನೆ. ಮುಚ್ಕೊಂಡು ಇಲ್ಲಿಂದ ಮನೆ ಖಾಲಿ ಮಾಡ್ಕೊಂಡು ಹೋಯ್ತಾ ಇರೋ, ಇಲ್ಲ ಅಂದ್ರೆ ಈ ಬಂಗಾರಮ್ಮನ ಹತ್ರ ನೀನು ಸರಿಯಾಗಿ ಧರ್ಮದೇಟ್ ತಿನ್ಬಿಡ್ತೀಯ ಅಷ್ಟೇ ನೀನಿಯ. ಗೊತ್ತಲ್ಲ ನಿನಗೆ? ಸುಮ್ಮನೆ ನನ್ನ ತಾಗ್ ನೀನು ಕಿತ್ತಡಕ್ ಬರ್ಬೇಡ ನೀನು. ಸುಮ್ಕೇನಿಯ ಜಾಗ ಖಾಲಿ ಮಾಡ್ಕೊಂಡು ಹೋಯ್ತಾ ಇರು. ನೀನದೇನೋ ಬ್ಯಾಗ್ ಹೋಗಿಗು ಎಲ್ಲ ತುಂಬ್ಕೊಂಡು ಹೋಗು, ಇಲ್ಲ ಅಂದ್ರೆ ಇನ್ನು ಸರಿಯಾಗಿ ನಾಲ್ಕು ಪಟ್ಟಿರ್ ಪಟ್ಟಿರ್ ಅಂತ ಬಿಡ್ ಬಿಟ್ಬಿಡ್ತಾವೆ ಏಟುಗಳು ಅಷ್ಟೇ ನೀನಿಯ. ಈಗ ಹೋಗ್ಲಿಲ್ಲ ಅಂದ್ರೆ. ಯವ್ವ, ಬಿಡೆ ಕೈನಾ, ಬಿಡೆ ಕೈನಾ, ಒಂದು ಬಿಟ್ಟ ಅಂತಂದ್ರೆ ಉಳ್ಕೊಂಡ್ ಉಳ್ಕೊಂಡ್ ಬಿದ್ಬಿಡ್ತೀಯ. ಬಿಡೆ ಕೈನಾ. ಲೇ ಬಿತ್ರಿ, ನನ್ನೇ ನನ್ನ ಮೇಲೆ ನೆನೆಯ ಕೈ ಮಾಡ್ತೀಯನೆ, ನನ್ನ ಮೇಲೆ ನೆನೆಯ ಮುಚ್ಕೊಂಡ್ ನಮ್ಮ ಮನೆಗೆ ಯಾಕೆ ಬಂದೆ ಹೋಗಿ ಅಂತ ಹೇಳಿದ್ರೆ ನನ್ನ ಮೇಲೆ ಕೈ ಮಾಡೋದ್ ಬೇಳೆ ಕಲ್ತಿದ್ಯಾ ನೀನು?
ಅಯ್ಯಪ್ಪ ಅಯ್ಯಪ್ಪ, ಲೇ ನನ್ನೇ ಹೊಡಿತೀನಿ ನಮ್ಮನೆಗೆ ಬಂದ್ಬಿಟ್ಟು. ಲೇ ಬಿತ್ರಿ, ಕುತ್ಕೇಡ್ಕಡಿದ್ಯಾ? ಬಿಡೆ ಬಿಡೆ. ಲೇ ನಾನ್ ಯಾಕೆ ಬಿಡ್ಲಿ? ಮೊದ್ಲು ಜಗಳ ಶುರು ಮಾಡ್ದೋಳ್ ನೀನಾ ನಾನಾ? ಲೇ ಇಂಥವೆಲ್ಲ ಅಲ್ಲೆಲ್ಲ ನಾವ್ ಇದ್ದಾಗ ಕಾಡು ಪ್ರಾಣಿಗಳ ಜೊತೆ ನೀನ್ ಯಾಕೆ ಒಂದು ಬ್ಯಾಟೆ ಆಡ್ಕೊಂಡು ಬೆಳೆದ್ಬಿಟ್ಟು ಬಂದಿದ್ದೀನಿ ನಾನು. ನೀನ್ ಯಾವಳೆ ಸೀಮೆ ಲೆಕ್ಕ? ನೀನ್ ಇಲ್ಲೇ ಮುಗಿಸ್ಬಿಟ್ಟು ನಿನ್ ಸ್ಥಿತಿ ಮಾಡ್ಲಿಲ್ಲ ಅಂದ್ರೆ ಕೇಳೆ ನಾನು. ಇವತ್ ನಿನ್ ಕತೆ ಇಲ್ಲಿಗೆ ನೀ ಮುಗ್ದೋಯ್ತು ಅಂತಾನೆ ನೀ ಅನ್ಕ. ನಿನ್ನ ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ. ಇವತ್ ನಿನ್ ಕತೆ ಫಿನಿಸ್ ಫಿನಿಸ್ ಆಗೋಗ್ಬಿಡ್ತದ ನಿನ್ ಕತೆ. ಲೋಪರ್ ಅಂತ ತಕೊಬಿಟ್ಟು ಬಂದು ಸುಮ್ಮನೆ ಒಯ್ತಾ ಇದ್ರೆ ನನ್ಗೇನೇ ಬಂದು ಹೊಡಿತಿ ಅಲ್ವಾ? ಈಗ ಅನ್ಭವ್ಸು ಐತೆ. ನನಗೆ ಒಂದ್ ಕೊಟ್ಟೆ ಅಂದ್ರೆ ನೀನ್ ನಾಲ್ಕು ಕೊಡಗಂಟ ನನಗೆ ಸಮಾಧಾನನೇ ಆಗಕ್ಕಿಲ್ಲ. ನಾಲ್ಕೈ ತಗೊಂಡ್ ಪಟ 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 ಅಂತ ಹೊಡೆದ್ರೆ ನೀ ನನಗೆ ಸಮಾಧಾನ ಆಗೋದು. ಅಲ್ಲಿ ಗಂಟ ನನಗೆ ಸಮಾಧಾನ ಆಗಕ್ಕಿಲ್ಲ ಬಿತ್ರಿ. ಯವ್ವಾ ಬಿಡೆ ಬಿಡೆ, ನನ್ ಕೈ ಬಿಡೆ, ತಿರು ಬೇಡ ಬಿಡೆ. ಲೇ ಕೈ ಬಿಟ್ಟು ಮಾತಾಡೆ. ಓಹೋ, ಇವಳು ಕೈ ಬಿಟ್ಟಿದ ತಕ್ಷಣ ಏನ್ ಬಂದ್ಬಿಟ್ಟಿಲ್ಲ, ನಾನು ಹಿಡ್ಕೊಬಿಡ್ತಾಳೆ ಇವಳು. ಹಾ ಏನೇ ಮಾಡ್ತೀಯಾ? ಕೈ ಬಿಟ್ರು ನಿನ್ ಕೈಲಿ ಏನು ಕಿಸಿಯಕ್ಕಿಲ್ಲ. ಸುಮ್ಕಿರು, ನನ್ನ ಹತ್ರ ನೀನ್ ಇಂಥವೆಲ್ಲ ಇಟ್ಕೊಳಕ್ ಬರ್ಬೇಡ. ನಾನು ಇಂಥವೆಲ್ಲ ಬೇಜಾರ್ ನೋಡ್ಬಿಟ್ಟಿದೀನಿ. ಏನೇ ಮಾಡ್ತೀಯಾ? ನನ್ನ ಮೇಲೆ ಜಗಳಕ್ಕೆ ಬರ್ತಿದ್ಯೇನೆ? ಏನೇ ಮಾಡಂಗಿದ್ಯಾ ನೀನು? ಇಂಥವೆಲ್ಲ ಬೇಜಾನ್ ನೋಡ್ಕೊಬಿಟ್ಟು ಬಂದಿದೀನಿ. ಆ ಬೇಜಾನ್ ಅಂದ್ರೆ ಬೇಜಾನ್ ನೋಡ್ಬಿಟ್ಟಿದೀನಿ. ಅದೇನ್ ಮಾಡ್ತೀಯೋ ಮಾಡೆ. ಏನೇ ಮಾಡ್ತೀಯಾ? ಏನ್ ಮಾಡ್ತೀನಾ? ಆ ತೋರಿಸ್ತೀನಿ ಇವಾಗ. ಯಪ್ಪ ಎಲ್ಲ ಕಿತ್ತೋದೊಳೆ. ಅಯ್ಯಮ್ಮ ಲೇ, ನಾನು ಹೇಳಿಲ್ವೇನೆ ಇಂಥವೆಲ್ಲ ಬೇಜಾನ್ ನೋಡ್ಬಿಟ್ಟಿದೀನಿ ನಾನು, ಬೇಜಾನ್ ಮಾಡಿ ಮಾಡಿ ನೋಡಿದೀನಿ ಮಾಡಿದೀನಿ ಅಂತ ಹೇಳ್ಬಿಟ್ಟು ನಾನು ಹೇಳಿಲ್ವೇನೆ ನಿನಗೆ? ಆ ನೋಡು, ನಂತಾಗೆಲ್ಲ ನೀನು ಇಂಥವೆಲ್ಲ ಇಕ್ಕಳಕ್ ಬರ್ಬೇಡ ನೀನು. ನನಗೆ ಮೊದ್ಲೇ ನೀನು ಇವೆಲ್ಲ ನಂಗೆ ಆಗ್ ಬರಕಿಲ್ಲ, ಬೇಜಾನ್ ನೋಡ್ಬಿಟ್ಟಿದೀನಿ. ನೀನು ಯಾವಳು ಅಂತ ನನಗೆ ಗೊತ್ತೇ ನೀನೇ ಇಲ್ಲ. ಸುಮ್ಮನೆ ಹಿಂಗೆಲ್ಲ ನನ್ನ ಹತ್ರ ಆಟ ಆಡಕ್ ಬರ್ಬೇಡ ನೀನು, ಈಗಲೇ ಹೇಳಿದೀನಿ. ಲೇ ಯಾವಳೆ ಕಿತ್ತೋದೋಳ್ ನೀನು? ನನ್ ತಗೇನಿಯ ಬಂದ್ಬಿಟ್ಟು ನನ್ನ ತಗೇನಿಯ ಆಟ ತೋರಿಸ್ತಿದ್ಯೇನೆ? ನಮ್ಮನೆಗೇನಿಯ ಬಂದ್ಬಿಟ್ಟು ನಮ್ಮನೆಗೆ ಇಷ್ಟೊಂದೆಲ್ಲ ಅವತಾರ ಮಾಡ್ತಿದ್ಯೇನೆ? ನೋಡು, ತೆಗಿ ತೆಗಿ ಕಾಲ್ ತೆಗಿ. ನಂದೇ ನೀ ನಡ ಮುರಿದ್ಬಿಟ್ಟೆ ಅಲ್ವೇನೆ? ನಿನಗೈತೆ ನನ್ನ ಗಂಡನ್ ಕರಿಯೇ, ನನ್ನ ಗಂಡ ಮನೆಗೆ ಬರ್ಲಿ, ಆವಾಗ ಏಳಿಸ್ತೀನಿ ನಾನು ಯಾರು ಅಂತ ಹೇಳ್ಬಿಟ್ಟು. ಕಿತ್ತೋದ್ ಬೇವರ್ಸಿ, ನಿನ್ನ ನನ್ನೇನಿಯ ಒದ್ಬಿಟ್ಟು ನಮ್ಮನೆಗೇನಿಯ ನನ್ನೇ ಬೀಳ್ಸಿದ್ಯೇನೆ ನೀನು? ಹಾ ನೋಡೆ, ನೀನ್ ಯಾವಳು ಅಂತ ನನಗೆ ಗೊತ್ತಿಲ್ಲ. ತಿಳ್ಕೊಳ್ಳೋ ಅವಶ್ಯಕತೆ ನನಗೆ ನನಗೆ ಇಲ್ಲ. ಇದು ನನ್ನ ಮನೆ, ನಾನು ಹೆಂಗ್ ಬೇಕಾದ್ರೆ ಹಂಗೆ ಇತ್ತೀನಿ. ಹಾ ನೀನೇನು ಬಂದ್ಬಿಟ್ಟು ನಂಗೆ ಈ ಮನೆಯ ಕೊಟ್ಟಿಲ್ಲ. ನಾನು ಬಂದಾಗಿಂದ ನೀನು ನಾನು ನೋಡ್ಲೂ ಇಲ್ಲ. ಯಾವಳೋ ಬಂದಿದ ತಕ್ಷಣ ನನ್ಗೆ ಅವಾಜ್ ಹಾಕ್ಬಿಟ್ಟು ಸುಮ್ಮನೆ ಮಾತಾಡಿದ ತಕ್ಷಣ ಕೇಳಿಸ್ಕೊಳ್ಳೋ ಅಂತೋಳು ನಾನು ಅಲ್ವೇ ಅಲ್ಲ. ಗೊತ್ತಲ್ಲ, ನನ್ನ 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 ಬಗ್ಗೆ ನಿಂಗಿನ್ನೂ ಸರಿಯಾಗಿ ಗೊತ್ತಿಲ್ಲ. ನಾನು ಕಿತ್ತೋ ಕುಂತ್ಬಿಟ್ಟಿದ್ದೀನಿ. ಇವೆಲ್ಲ ನನ್ನ ಬಗ್ಗೆ ನಾನು ತಲೆ ಕೆಡಿಸ್ಕೊಳ್ಳೋದೇನಿ ಅಲ್ಲ ನಾನು. ಅಯ್ಯೋ ಅಮ್ಮ, ಅಯ್ಯೋ ಅಮ್ಮ, ಅಯ್ಯೋ ಏನಾಯ್ತಮ್ಮ? ಏಯ್ ತೆಗ್ಗೆ. ಅಯ್ಯೋ ಅಮ್ಮ, ಅಯ್ಯೋ ಮಗಳೇ, ಈ ಮನೆಯಾಳಿ ನೋಡೆ, ಯಾರು ಅಂತ ನಿನಗೆ ಗೊತ್ತಿಲ್ಲ. ನಾನು ಇವಳನ್ನ ಯಾಕೆ ಅಂತ ಕೇಳೋಕೋದ್ರೆ ನನ್ನೇ ಇಕ್ಕೊಂಡು ಜಾಡ್ಸೋದಿ ನನ್ನೇನೇ ಸರಿಯಾಗಿ ಹೊಡಿತಾವಳೆ. ಅಯ್ಯೋ ನೀನೇನ್ಯಾ ನೀನೇನ್ಯಾ ನನ್ನ ಕಾಪಾಡ್ಬೇಕು. ಇವಳಿಗೆ ಸರಿಯಾಗಿ ಜುಟ್ಟಿಡ್ಕೊಂಡು ಎತ್ತಿ ಇವಳಿಗೆ ಸರಿಯಾಗಿ ಬುದ್ಧಿ ಕಲ್ಸು ಮಗಳೇ. ಇವಳಿಗೆ ನನ್ನ ಎತ್ತು ನಿಮ್ಮ ಅಪ್ಪ ಒಂದ್ಮೇಲೆ ವಿಚಾರಿಸ್ಕೊಳ್ಳೋಣ. ಇವಳಿಂದ ಮೊದ್ಲು ಬಿಡ್ಸು. ಏಯ್ ಬಿಡೆ ಬಿಡೆ, ನಮ್ಮ ಅಮ್ಮನ್ ಬಿಡೆ. ಇಲ್ಲ ಜುಟ್ಟು ಹಿಡ್ಕೊಂಡು ಇಲ್ಲಿ ಎಳ್ದಾಕ್ಬಿಡ್ತೀನಿ ಅಷ್ಟೇ. ನಮ್ಮ ಅಮ್ಮನ್ ಬಿಡೆ. ನಮ್ಮ ಅಮ್ಮನ ಮೇಲೆನೇ ಕಾಲಿಕ್ಕಷ್ಟು ಧೈರ್ಯ ಬಂದ್ಬಿಡ್ತೇನೆ. ನಮ್ಮ ಅಮ್ಮನ್ ಕಂಡ್ರೆ ಊರೆಲ್ಲ ನಡುಗ್ತದೆ ಅಂತಂದ್ರೆ ನಮ್ಮ ಅಮ್ಮನ್ ಕುತ್ತಿಗೆ ಮೇಲೆ ಕಾಲಿಕ್ಕಿದೇನೆ ಬುಡೆ. ಏ ಎಳೆ ನಿಂಬೆಕಾಯಿ, ಸುಮ್ಕೇನಿಯ ನನ್ ಕೂದ್ಲು ಬಿಡು. ಇಲ್ಲಾಂದ್ರೆ ನಿನಗೊಂದು ಬುಟ್ಟ ಅಂದ್ರೆ ಇಲ್ಲೇ ಮನಿಕ ಬಿಡ್ತಿ ಅಷ್ಟೇನಿಯ. ಸುಮ್ನೆ ನನ್ನ ತಂಟೆಗೆ ಬರ್ಬೇಡ. ಸುಮ್ನೆ ನನ್ ಕೂದ್ಲು ಬಿಡು ಅಷ್ಟೇನೆ. ಇಲ್ಲ ನಿಮ್ಮ ಅಮ್ಮನ್ ಬುಡ್ತೀಯ ಬಿಡಕ್ಕಿಲ್ವ ಹೇಳು, ಇಲ್ಲ ಜಾಡ್ ಸೊದ್ ಬಿಡ್ತೀನಿ. ದೊಡ್ಡವರು ಚಿಕ್ಕವರು ನನ್ ಮರ್ಯಾದೆ ಇಲ್ದಿದ್ದಂಗೆ ನನ್ಗೆ ಏನಿಯ ಜಾಡ್ ಸೊದಿತೀನಿ ಅಂತ ಹೇಳ್ತೀಯೇನೆ.
ಯವ್ವ, ನನ್ನ ಕಾಲ್ ಮೇಲೆ ಕಾಲಿಕ್ಕವಳ ಮಗಳೇ, ಹಿಡ್ಕಳ ಇವಳ್ನ. ಯವ್ವ, ನನ್ನ ಕಾಲ್ ಹೋಯ್ತು ತೆಗ್ಗಿ. ಅಯ್ಯೋ, ನನ್ ಸತ್ತೆ ಯವ್ವ. ಲೇ ಮಗಳೇ, ನಿನ್ಗೂ ಹೊಡಿತೀನಿ, ನಿಮ್ಮ ಅಪ್ಪಂಗೂ ಹೊಡಿತೀನಿ ಲೇ. ಚೋಟುದ್ದ ಇಲ್ಲ ಹಾ, ದೊಡ್ಡವ್ರು ಚಿಕ್ಕವ್ರ ಮರುವಾದಿ ಕೊಡಕ್ ಮೊದ್ಲೇನಿಯ ಗೊತ್ತಿಲ್ಲ. ನಿನ್ ಮಕ್ಕಿಷ್ಟ್ ಬೆಂಕಿ ಹಾಕ. ಅಯ್ಯಪ್ಪ, ಅಮ್ಮ, ಚುರ ಚುರ ಅಂತ ಐತೆ ಕಣಮ್ಮ. ಅಪ್ಪ, ನನ್ನೇ ಹೊಡಿತೀಯನೇ ಯವ್ವ ಅಮ್ಮ. ಮುಚ್ಕೊಂಡಿದ್ದು ಬಿಡು. ಫಸ್ಟು ಕೈ ಎತ್ತಿದ್ ನಿಮ್ಮ ಅಮ್ಮನೇನಿಯ, ನಾನ್ ಕೈ ಎತ್ತಬೇಕು ಅಂತ ಎತ್ತಲಿಲ್ಲ. ಈ ಕಿತ್ತೋಗಿರೋ ನಿಮ್ಮ ಅಮ್ಮನೇನಿಯ ಫಸ್ಟು ಕೈ ಎತ್ಬಿಟ್ಟು ನನ್ಗೆ ಹೊಡಿಯಕ್ ಬಂದಿದ್ದು. ಅದಕ್ಕೆ ನೀ ನಾನೇನೇನ್ ಮಾಡ್ಲಿ, ಅದಕ್ಕೆ ನೀ ನಾನು ಹಿಡ್ಕೊಂಡು ನಾಲ್ಕು ಬಿಟ್ಟಿದ್ದು ನೋಡು. ನಂದೇ ನಡುವೆ ತೆಪ್ಪಿಲ್ಲ. ಸುಮ್ಕೆ ನೀನು ಇಲ್ಲಿಂದ ಹೋದ್ರೆ ಸರಿ. ಲೇ, ನೀನ್ ಯಾವಳೆ? ಅದ್ಯಾವ್ದು ನಿನ್ ಮನೆ ಅಂದಲ್ಲ, ನಿನ್ ಮನೆ ಯಾವ್ದು ಅಂತ ತೋರಿಸ್ಬಿಡು. ನಿನ್ ಗಂಡನ್ ಕರ್ಕೊಬಿಟ್ಟು ಬಂದು ಹೇಳ್ಸು, ಅವಾಗ ಸುಮ್ನೆ ಆಯ್ತೀನಿ. ಕಿತ್ತೋದೋಳು. ಲೇ, ನನ್ನ ಗಂಡನೇ ಕರ್ಕೊಬತ್ತೀನಿ ಕಣ್ಲೆ, ನನ್ನ ಗಂಡನೇ ಕರ್ಕೊಬತ್ತೀನಿ. ನಿನ್ಗಿಷ್ಟ ಆದ್ರೂ ದಿಮಾಕೇನ್ ಕಮ್ಮಿ ಆಗಿಲ್ಲ. ಯಾವನ್ ಕರ್ಕೊಬತ್ತೀಯ ಕರ್ಕೊಬಾ ಹೋಗ್ಲೇ. ನನ್ನ ಹತ್ರ ನೀನು ಅದೇ ಕಿತ್ತಾಡ್ಕೊಂಡು ಜುಟ್ಟಿಡ್ಕೊಂಡು ಗೆಲ್ಬೋದು ಅಂತಂದ್ರೆ ಅದೆಲ್ಲ ಸುಳ್ಳು. ನನಗೆ ಗೊತ್ತಲ್ಲ, ನಿಮ್ಮ ಅಪ್ಪನ ಕಿತ್ತಾಡ್ತೀನಿ. ಎಂತ ದೊಡ್ಡ ದೊಡ್ಡ ಪ್ರಾಣಿಗಳ ಜೊತೆನೆ ಹೊಡೆದಾಡಿದ್ದೀನಿ. ನೀನು ಯಾವ ಲೆಕ್ಕನಿಲ್ಲ ನನಗೆ, ಹಾ, ಯಾವ ಲೆಕ್ಕನೂ ಇಲ್ಲ. ಒಂದು ಬುಟ್ಟ ಅಂದ್ರೆ ಮೂರ್ ದಿನ ನಾಲ್ಕು ದಿನ ಎದ್ದೊಳಕಿಲ್ಲ. ಈಗ ನಾನು ಕೊಟ್ಟಿದ್ದೀನಲ್ಲ ಏಟು, ವಾರ ಎದ್ದೊಳಕ್ ಹಾಕಿಲ್ಲ ನಿನಗೆ. ಕಿತ್ತೋದೊಳನ್ ತಗೊಬಿಟ್ಟು ಬಂದು. ಹಾ ನೋಡು, ಸುಮ್ಮನೆ ಇಲ್ಲಿಂದ ಒಯ್ತಾ ಇರು. ನನಗೆ ನಿನ್ನ ಹತ್ರ ಜಗಳ ಮಾಡ್ಕೊಳಕ್ ನಂಗೆ ಟೈಮ್ ಇಲ್ಲ. ಇನ್ನೊಂದಕ್ಕಿಂತ ನಾಲ್ಗೆ ಬಂದಂಗೆ ಮಾತಾಡ್ಬಿಟ್ಟು ಅಲ್ಲಿ ಉದ್ರಸಾಕ್ಬಿಡ್ತೀನಿ. ಹಾ ಹುಷಾರ್. ನನ್ನ ನೀನು ಅವಾಜ್ ಆಗ್ತಾಳ ಅವಾಜ್ನ. ಬಂದ್ವಾ ಕುಂತ್ಕೊಂಡ್ವಾ ಮಾತಾಡೋದ್ವಾ ಎದ್ದೋದ್ವಾ ನಂಗೆ ಇರ್ಬೇಕು. ಹಾ ಅದ್ ಬಿಟ್ಬಿಟ್ಟಿಲಿ ಬಂದ್ಬಿಟ್ಟಿಲಿ. ಹಾ ರೋಪು ರೋಪ್ ಆಗ್ತಾಳ ರೋಪ. ಏಯ್, ನೀನ್ ರೋಪೆಲ್ಲ ನಿಮ್ಮ ಅಮ್ಮನ್ ತಗಿಟ್ಕೊಂಡು ಅಂತಗೆಲ್ಲ ಇಟ್ಕೊಳಕ್ ಬರ್ಬೇಡ ನೀನು. ಕಿತ್ತೋದ್ ಬಿತ್ರಿ. ಅಮ್ಮ ನೋಡ್ದವಳು ನನಗೆ ಹೆಂಗ್ ಹೊಡೆದ್ಲು, ಅಷ್ಟು ಚೆನ್ನಾಗಿ ಫೈಟಿಂಗ್ ಮಾಡ್ತಾ ಇದ್ದೆ, ನಿಂಗೆ ಏನಮ್ಮ ಆಯ್ತು ನಿನ್ಗೆ? ಯಪ್ಪ ನೋಡ್ದಲ್ವೇನಿ, ಒಳ್ಳೆ ಕೈಗಳು ಕಬ್ಣ ಕಬ್ಣ ಇದ್ದಂಗವೆ. ಎಲ್ಲಿ ಬಂಡೆ ಹೊಡಿಯೋ ಕೆಲಸ ಮಾಡ್ತಿದ್ಲೋ ಏನೋ. ಅಪ್ಪ ಒಂದೊಂದು ಏಟು ಚುರುಕ್ ಚುರುಕ್ ಅಂತಾವೆ. ಆಯ್ತಿಲ್ಲ ಮಗಳೇ, ನನ್ನ ಕೈಲಿ ಆಯ್ತಿಲ್ಲ. ಯಪ್ಪ ಅಯ್ಯೋ, ನಿಮ್ಮ ಅಪ್ಪ ಎಲ್ಲ ಆಳ್ಬಿದ್ದೋದ್ನೋನೆ. ನಡಿಯೇ ನಡಿಯೇ ಹುಡ್ಕನ, ಅವನನ್ನ ಕರ್ಕೊಬಿಟ್ಟು ಬಂದ್ರೆ ಈ ಬಿತ್ರಿ ತಾನಾಗೆ ಒಯ್ತಾಳೆ. ಹ್ಞೂ ಕಣಮ್ಮ, ಅವಳಷ್ಟು ಅವಳೆ ಏನಿಯ ಒಯ್ತಾಳೆ. ಆ- ಆ- ಅದು ಸರಿ ನೆನಿಯ. ಬಾಮ ಬಾ.